Welcome back to Sana double zero double six vlogs. Video ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಗಾಡಿ ಪೂರ ಒರೆಸಿದ್ದಾಯ್ತು, ಎಲ್ಲ ಆಯ್ತು. ಇನ್ನೇನು ಪೂಜೆನೂ ಮಾಡೀನಿ. ಸೀದಾ ಈ ಕಂಪ್ನಿ ಕಡೆ ಹೋಗೋಣ. ಇವತ್ತು ಲೋಡ್ ಆದ್ರೆ ಚಲೋ ಆಗುತ್ತೆ. ಬರ್ರಿ, ಕಂಪ್ನಿ ಕಡೆ ಹೋಗೋಣ. Welcome back to Sana double zero double six vlog. ಈಗಾರ ಕಂಪ್ನಿಗೆ ಬಂದೀನಿ, ನೋಡ್ಬೇಕು ಇವತ್ತರ ಲೋಡ್ ಆಕೈತಿ ಏನೇನಿಲ್ಲ ನೋಡೋಣ ಬರ್ರಿ. ಇವತ್ತರ ಕಂಪ್ನಿಗೆ ಬಂದೀನಿ ಈಗ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇನ್ನೂ ಕಂಪ್ನಿ ಚಲೋ ಮಾಡಿಲ್ಲ, ಇನ್ನೂ ಯಾರು ಭಾಳ ಮಂದಿ ಬಂದಿಲ್ಲ. ನೋಡೋಣ ಇನ್ನೂ ಏನೇನು ಆಕತಿ. ಇನ್ನೂ ಲೋಡಿಂಗ್ ಏನು ಬಂದಿಲ್ಲ. ಲೈಟ್ ಫಿಟ್ಟಿಂಗ್ ಮಾಡತ್ತೀವಿ ನಮ್ಮ ದೋಸ್ತನ ಗಾಡಿಗೆ, ಇರ್ಪಾಕ್ಷಣ್ಣನ ಗಾಡಿಗೆ. ನೋಡೋಣ ರೀ, ಲೈಟ್ ಫಿಟ್ಟಿಂಗ್ ಆಮ್ಯಾಗ ಹೆಂಗೆ ಕಾಣ್ತೈತಿ ಅದನ್ನು ಹಾಕ್ತೇನೆ. ಇನ್ನೂ ಲೋಡಿಂಗ್ ಏನು ಬಂದಿಲ್ಲ, ಇನ್ನೂ ಸಟ್ರಸ್ಸು ತೆಗೆದಿಲ್ಲ ಇದು. ನೋಡೋಣ.
ಚಲೋ ಅದಾವ, ಚಲೋ ಅದಾವ ಬಿಡು.
ಹಾಂ.
ಹಸ್ರು ಜಗ್ಗ ಅದಾವ.
ಅವು ಚಾಲು ಇದ್ದಿದ್ದು ಬಿಡ್ರಿ, ಚಾಲು ಇಲ್ಲಾರ ಸಾಲ್ಡ್ರ್ ಮಾಡಿಸ್ಕೊಂಡ್ ಬರೋರಿ ಹೋಗ್ರಿ ಬಡಾನ. ಆಕೈತೆ ಹೋಗಿ ವಿರೂಪಾಕ್ಷಣ್ಣ, ಇನ್ನೂ ಲೋಡಿಂಗ್ ಅದು ಏನು ಬಂದಿಲ್ಲ.
ಹೌದಾ?
ಆಕತ್ ಹೋಗಿ.
ಸ್ಕ್ರೂ ಇಲ್ಲ ಅದ್ರಾಗ.
ಹೆಂಗೆ ಮಾಡ್ತೀನಿ ಅವನೇ
ಸ್ಕ್ರೂ ಇಲ್ಲಿ ನೋಡು, ಅದ್ರಾಗ ಸ್ಕ್ರೂ ಎಲ್ಲ ಇಟ್ರು ನೋಡಿ ನೀವು ನಿನ್ನೆ.
ಏ ತು ನೀ ನಿಮ್ಮ ಕೈಯಾಗ ಕೊಟ್ಟಾನಂತ ಹೇಳ್ತಾನಿ.
ಏ ವೈರ್ ಎಷ್ಟು ಮೀಟ್ರ್ ತೊಗೊಂಬ.
ಹಾಂ,
ನನ್ನ ಕೈಯಾಗ ಎಲ್ಲಿ ಕೊಟ್ಟಿವೋ ಸ್ಕ್ರೂ?
ಯಾವ್ದಿದೆ ಈಗ ಸಾಡ ಮಾಡಿದ್ದು
ನಿಮ್ದು ಆಲ್ ಸಾಬ ನೀವು ನೀವು ಇವ್ರು ಮಾಡಿದಾರಲ್ಲ
ಇದು ಚಲೋ ಐತಿ.
ಯಾವ್ದು ಸಾಬು?
ನಿಮ್ಮ ಮೈವ.
ಬಾಬು ಸಾಬಂದ
ಇದನ್ನೇ.
ಹಾಂ, ಮತ್ತೆ
ಬಾಬು ಸಾಬಂದ ಕ್ಯಾರ್ ತೂತ್ ಮಾಡತ್ತಿದ್ರು. ನಾ ನಾ ಮಾಡಾಕತ್ತಿದ್ನಿ ತೂತು.
ಮಾವು ಸಾಬಗನ್ ತೂತು ಮಾಡಿದ್ದೆ ನಾನು. ತೂತ ಹಾಕಿ ಮ್ಯಾಗ ನೀ ತೊಗೊಂಡೋಗಿ.
ನಂದು ಲಾಸ್ಟ್ನಾಗ ತೂತು ಮಾಡಿದ್ದೆ ನಾನು.
ಇದು ಒಂದ ಅವು ಎರಡು
ಹಾಂ,
ಬರೇ ಸ್ಕೂಡ್ರ್ ಈ ಲೈಟ್ರಲ್ಲೇ ಸುಟ್ಟು ಸುಟ್ಟು ತೆಗ್ದಿದ್ದೆ ನಾನು.
ಹಚ್ಚೋದು ಆದ್ರೆ ಸಾಕಲ್ಲ. ಅದು ಬೇಡ, ಸಾಲ್ಡ್ರ್ ಮಾಡ್ಸೋದು, ಇದು ಒಂದೇ ಮಾಡಿಸ್ಬೇಕು.
ಲಾಸ್ಟ್ನಾಗ ಒಂದು ತೂತಿಗೆ ಲಾ ಸ್ಕೂಡ್ರ ಚುಚ್ಚನಿ.
ಏ ಮತ್ತು ಅದನ್ನು ಮಾಡ್ಸಬೇಕ ನೀ.
ಅದೇನದಕ್ಕೋ ಇಲ್ಲಿ ಐತಲ್ಲ.
ಯಾವ್ದು?
ಹಾಂ, ಇದೈತಿ ಎರಡು ಆತು.
ಹಾಂ ಹಾಂ.
ಇವು ಮೂರು ಆದವಲ್ಲ ನಾ ಇನ್ನು.
ಏ ಅವು ಎರಡು ಅದಾವ, ಹದಿನಾಲ್ಕು ಹದಿನಾಲ್ಕು ಒಂದೊಂದು ಇಂಚ್ ಕಡಿಮೆ ಆಕ್ಕಾವ ನೋಡು, ಒಂದೊಂದು ಇಂಚ್ ಕಡಿಮೆ ಆಕ್ಕಾವ.
ಒಂದೊಂದು ಇಂಚ್ ಕಡಿಮೆ ಆಕಾವು.
ಅದೊಂದು ಆತ, ಇದೊಂದು ಒಂದರ ಮಾಡಿಸ್ಕೊಂಬರ್ರಿ. ಒಟ್ಟು ಒಂದು ಮಾಡಿಸ್ಬೇಕು ನೋಡಿ ಅದನ್ನಾರ ನೀವು.
ಇವನ್ನ ಯಾರು ಚೆಕ್ ಮಾಡೋಣ?
ಇವು ಹತ್ತಾವ ತಗೋ.
ಅವು ಚ ಹತ್ತ ತಗೋ.
ಏ ಚೆಕ್ ಮಾಡು, ಚೆಕ್ ಮಾಡುವಪ್ಪ, ಒಂದ್ಸಲ ಚೆಕ್ ಮಾಡ್ಬಿಡು.
ಇಲ್ಲ, ಹತ್ತ ತಗೋ. ಅವು ಜೀವಂತ ಅದಾವ ತಗೋ.
ಹತ್ತು ಹೌದಲ್ಲ? ಹಾಂ, ಅದು ಒಂದ ಈಗ.
ಹಾಂ,
ಅವು ಒಂದ ಅದಕ್ಕೆ ಇನ್ನೂ ಒಂದು ಎಕ್ಸ್ಟ್ರಾ ಹಂಗೇನಾರ ಅದೊಂದು ಮಾಲಿನ ಇದನ್ನೊಂದು ಮಾಡಿಸ್ಕೊ, ಹೌದಲ್ಲ?
ಹ್ಞೂ ಹ್ಞೂ
ಏ ಇದ್ರಾಗ ಅದ ನೋಡು, ಇನ್ನೂ ಅದ ನೋಡು ಚೀಲ್ದಾಗ. ಇಲ್ಲಿ ಇಲ್ಲಿ ಅದ ನೋಡು, ಇದ್ರಾಗ ಇನ್ನೂ ಜಗ್ಗಿ ಅದಾವ.
ಇದ್ರಾಗ ಅದಾವ ಬಿಡ, ಹಸಿರು ಅದಾವ.
ಹ್ಞೂ, ಇವತ್ತು ಬರೀ ಇದನ್ನ ಮಾಡೋಣ. ಪ್ರಭು ಅನ್ನೋರು ಹೊಂಟ್ರ ಇವತ್ತೇನು ಲೋಡಿಂಗ್ ಡೌಟ ನಮ್ದು. ಇಟ್ಟೊತ್ತಿನ ಮಟ್ಟ ಖಾಲಿ ಕುಂತೇವಂದ್ರೆ.
ಇಲ್ತು ಇದ್ರಾಗಿಲ್ಲ.
ಬೇಡ ಬೇಡ.
ಅದನ್ನು ಅದನ್ನ ಎರಡು ಒಯ್ಯಿ, ಅವನು ಎರಡು ಒಯ್ಯಿ.
ಎರಡೆಲ್ಲ ಒಂದೇ ಐತಿದ.
ಇನ್ನೊಂದು ಇತ್ತಲ್ಲ ಸಾಡ್ರ ಕಿಟ್ಟಿ.
ಅಲ್ಲಿ ಐತೆ ನೋಡು ಅಲ್ಲಿ.
ಹಿಂಗ
ಈಗ ಪಿ ಕ್ಯೂಕದು ತಂದಿಲ್ಲ ಅಣ್ಣ ನೀ.
ಯಾರು?
ಐತೆ ರೀ, ಎಲ್ಲ ಐತೆ ಬಿಡು, ಆಕತಿ.
ಎರಡು ಮಾಡಿಸ್ಕೊಂಡು
ಏ ನೀ ಬಡ ಬಡ ಮಾಡ, ಮತ್ತೆ ಅವ್ನು ಗಾಡಿ ಕಂಪ್ನಿ ಗಾಡಿ ಅದು ಮತ್ತೆ ಲೋಡಿಂಗ್ ಹತ್ತಂದ್ರೆ ಹತ್ಬೇಕವ.
ಅವೊಂದು ನಾಲ್ಕು
ಆರ್ಡ್ರ್ ಮಾಡಕ್ಕೆ ಹಾಕೊಂತಾನೆ.
ಏ ಹತ್ತು ಇಪ್ಪತ್ತು ರೂಪಾಯಿ ತೊಗೊಂತಾರ ಸರ್.
ಅಲ್ಲೇ ಮಾಡ್ತಾರನ?
ಅಲ್ಲಿ ಎಲ್ಲ ನಮಗೆ ಕೇಳಿಲ್ಲ, ನಾವು ಅಲ್ಲೇ ನೇಕಾರನಗರದಾಗ ಮಾಡ್ಕೊಂಡಿದ್ವಿ ಅಲ್ಲೇ.
ಏ ನೀ ಎಲ್ಲಿ ಮಾಡ್ಸಕ್ಕೆ ಕಳ್ಸಿದ್ದೆ ಅಲ್ಲಿ ಕಳಿಸು, ಅಷ್ಟು ಮಾಡ. ಏ ನೀ ಸೈಜ್ ಇಟ್ಟು ತೂತು ಹೊಡಿಯಪ್ಪ.
ಏನು ಸೈಜು?
ಹಾಂ, ನಿನ್ನ ಮತ್ತು ನಿನ್ನ ಲೈಟ್ ನಂಗೆ ಎಕ್ಸ್ಟ್ರಾ ವೈರ್ ಇದನ್ನು ಬಿಡಕ್ಕೆ ಹೋಗ್ಬೇಡ, ಕರೆಕ್ಟ್ ಸೈಜ್ ಇಟ್ಟು ತೂತು ಹೊಡಿ.
ಮತ್ತು ಇಲ್ಲಿಗೆ ಎಣ್ಣಿಗೆ ಹೊಡ್ಯಾತನು.
ಹಾಂ, ಅಲ್ಲ ಆ ಕಡೆ ಕುಂದಿರ್ತಾವ, ಈ ಕಡೆ ಕುಂದ್ರ ಲೈಟ್ ಉಲ್ಟಾ ಪಲ್ಟಾ ಕುಂದಿರ್ತಾವ ನೋಡು.
ಕುಂದ್ರಸಾಕ ಹೋದ ಬೇಡ, ನಡೀತೈತಿ. ಹ್ಞೂ, ಮ್ಯಾಲ ಕುಂದ್ರತು. ನಾನು ತೂತ್ ಮ್ಯಾಲ ಅದಾವಿಲ್ಲ, ತೂತ್ ಮ್ಯಾಲ ಅದಾವ ಇದಕ್ಕೂ.
ನೋಡು ಕರೆಕ್ಟ್ ಇನ್ನೇಮಿ.
ತೂತ್ ಮ್ಯಾಲ ಬರತ್ತು. ಲೆಫ್ಟ್ ಸೈಡ ಮಾಡ್ಬೇಕು ಬಿಡು ಅವನ್ನ.
ಲೆಫ್ಟ್ ಸೈಡ್, ಹಾಂ, ಮತ್ತು ಲೆಫ್ಟ್ ಸೈಡ ಕರೆಕ್ಟ್ ಅದ.
ಲೆಫ್ಟ್ ಸೈಡ ಕರೆಕ್ಟ್ ಅದ ಹೋಲ. ಏ ಅಲ್ಲಿ ಸ್ಕೂಡ್ರರ್ ಬೇಕಪ್ಪ ನಟ್ ಅದಕ್ಕೆ.
ಹೇಳಿದ್ರೆ ಮತ್ತೆ ಎಲ್ಲಿಟ್ರೆ ನೋಡಪ್ಪ, ನೀವೇ ತೊಗೊಂಡ್ರ ಇಬ್ಬರು.
ಇಲ್ಲೋ, ನಾ ತೋತಿಲ್ಲ, ನಾ ಬರೀ ಸ್ಕೂಡ್ರಲ್ಲಿ ಹಾಕಿ ತೋತದ.
ಮತ್ತು ಇದ್ರಾಗಿಂದ ಎಲ್ಲಿ ಹೋಗ್ತದ ಸ್ಕ್ರೂ ಡ್ರೈವರ್ದಾಗ ಇದ್ರಾಗಿಂದ ಎಲ್ಲಿ ಉದುರಿರ್ಬೇಕು?
ಅಲ್ಲಿ ಉದುರ್ಬೋದು ಅದು.
ಇದ್ರಾಗ ಎಷ್ಟ ಚಲೋ ಇಟ್ಕೊಂಡಿದ್ದೇನ.
ಸ್ಕೂಡ್ರಲ್ಲಿ ಹೋಗೋ ಒಂದಿದು.
ಹಾಂ
ಬರ್ರಿ
ಮೆಟ್ರೋ ಟೈಮ್ ಕರೆಕ್ಟ್ ಕಳ್ಸಿದ್ದು.
ಹಾಂ
ಶಿವಣ್ಣರ,
ಎಲ್ಲಿದ್ದು?
ಬರ್ರಿ.
ಏನು ಮಾಡಕತ್ತಿ?
ಇವತ್ತು ಕಂಪ್ನಿ ಕಡೆಗೆ ರೀ.
ಏನು ವಿಡಿಯೋ ಮಾಡಕತ್ತೀನಿ?
ಕಮಿಟ್ ಮಾಡೇನಿ ನೋಡ್ರಿ, ವಾಪಸ್ ನಿಮಗೆ ಮಾಡೇನಂತಂದ್ರೆ ಲೋಡ್ ಮಾಡೇನಲ್ಲ.
ಹೌದು, ನಾನು ನೋಡಲಿಲ್ಲ, ನಾನು ಇದನ್ನ ಆಗಲಿಲ್ಲ, ಟೈಮ ಸಿಗಲಿಲ್ಲ.
ಹಾಂ, ಮಾಡೇನಿ ನೋಡ್ರಿ.
ಹ್ಞೂ,
ಲೈಟ್ ಲೈಟ್ ಬಿಟ್ಟು ಮಾಡತ್ತೀವಿ ರೀ, ಇನ್ನೂ ಲೈಟ್ ಮಾಡತ್ತೀವಿ.
ಲೈಟ್ ಮಾಡಕತ್ತೀರ? ಹ್ಞೂ,
ಮತ್ತು ಲೋಡಿಂಗ್ ಅಂತೂ ಏನಿಲ್ಲ.
ಹೌದು.
ಈಗ ಗಣಪನ ಸಂಬಂಧ ಏನು ಲೋಡಿಂಗ್ ನಮಗೆ ಮಾಡ್ತೀರೇನೋ ಗೊತ್ತಿಲ್ಲ, ಅದಕ್ಕೆ ಲೈಟಿಂಗ್ ನಾಡ್ಸಿ.
ಏ ಅದಾವು ಒಂದೆರಡು, ನೋಡ್ಬೇಕು ಮತ್ತೆ ಕಂಪ್ನಿಗೆ ಹಾಕ್ತದೆ.
ಹಾಂ ಹಾಂ, ಅದು ಹೇಳಕ್ಕೆ ಬರಂಗಿಲ್ಲ ರೀ.
ಏನು ಚಲೋ ಐತೆ ಕೆಲಸ?
ಇಲ್ಲ, ಎರಡು ಕೊ ಎರಡು ಒಂದೊಂದು ಮಾಡಿಸ್ಕೊಂಡು ಆ ಕಡೆ ಊಟ ತರೋವ್ರಿ ಸುಮ್ಮ.
ನಾವು ಅಲ್ಲಿ ಆರ್ಡ್ರ್ ಮಾಡ್ರಿಲ್ಲ, ರೈಟ್ ನಾವು ಮಾಡಿಕೊಟ್ಟ ಅವನು ತಿಳು.
ನಾವು ಕಡೆನೂ ಮಾಡ್ತಾನೆ ನಡಿ ಅಂತ ಹೋಗಿ.
ಮತ್ತೆ ಐವತ್ತು ಅಂತ ನೀವು.
ಒಂದಕ್ಕ
ಈಗ ಎರಡಕ್ಕೆ ಐವತ್ತು ತೊಗೊಂಡಾನ.
ಇನ್ನೊಂದಕ್ಕೆ ಇಪ್ಪತ್ತು.
ಅದಕ್ಕೆ ಪಿ ಯು ಕಿಕ್ ಬಿಟ್ಟೆ ಆ ಕಡೆ ಸೈಡ್ ಹಾಕ್ಬಿಡಿ ನೀ ಗಾಡಿ, ಮತ್ತೆ ನೀನು ಗಾಡಿ ಲೋಡಿಂಗ್ ಹಚ್ತಾರೆ ಈಗ ಅವ್ರು.
ಹಾಂ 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 ಕೊಡೋಣ, ತೊಗೊಂಬರ್ತಾನೆ. ಫೋನ್ ಹಚ್ಚಾನ ಈ ಕಡೆ ಈ ಕಡೆ ಊರನ್ ಕಡೆ ಬಾ ಅನ್ನ.
ಈ ಮ್ಯಾಗಿನ ಆಗ್ಯಾವನ ಕನೆಕ್ಷನ್.
ಎಲ್ಲ ಆಗ್ಯಾವ ಕನೆಕ್ಷನ್.
ಈಗ ಪೇಕೋಕೆ ಇದಕ್ಕ ಬಿಡೋಣ ನಾನು.
ಪಿ ಯು ಕಿಕ್ ಬಿಡ್ಬೇಕು, ಪಿ ಯು ಕಿಕ್ ಅಲ್ಲೇ ಬಿಡೋದು, ಜಾಲ್ರಿಗೆ ಬಿಟ್ಟು ಅಲ್ಲೇ ತುರ್ಕೋದು.
ಇಲ್ಲ, ಹಿಂಗೆ ತುರ್ಕೋದು ಹೌದಿಲ್ಲ ಈಗ.
ಹಾಂ, ಅಲ್ಲೇ ಬಿಡೋದು. ಹಾಂ, ಹಂಗೆ ತುರ್ಕೋದು.
ಅದು ತೆಳ್ಳಂದು ಎಲ್ಲಿ
ಐತೆ ನೋಡ, ಆ ಬಾಕ್ಸ್ನಾಗ ಹಾಕಿ ನೋಡು. ಈಗ ಬಾಕ್ಸ್ನಾಗ ಐತೆ ನೋಡದು.
ಇದು ಯಾವ ಗಾಡಿ ಹೋದೆ?
ಅದು ಹೊಸ ಗಾಡಿ ಅದ, ಮಹೇಂದ್ರ ಅದ.
ಮಹೇಂದ್ರದ್ದು.
ಇಲ್ಲೆಲ್ಲ ಇದೆ, ಇಲ್ಲಿ ನೋಡಿ ಇಲ್ಲಿ. ಹಾಂ, ನೀ ಇಲ್ಲಿ ಜಗ್ ಬೇಡ, ಹಂಗ ಒಳಗೆ ಜಗ್ಬೇಕಲ್ಲ.
ನೀವು ಬಡಾನ ಮುಗಿಸ್ಬೇಕಪ್ಪ, ನೀವು ಬಡಾನ ಮುಗಿಸ್ರಿ. ಗಾಡಿ ಬಂತು ಇಲ್ಲಿ ಖಾಲಿ ಮಾಡೋದು ನೀಲ್ಕಮಲದ.
ಇಲ್ಲಿ ಇಲ್ಲಿ ಅಷ್ಟು ಕೈ ತಕೋ.
ಕಾಲೇ ಬಿಟ್ರೆ ನೋಡಲ್ಲ, ಹೆಂಗ ಹೆಂಗೆ ಓಡ್ ಬರ್ತಾರ.
ಇಲ್ಲಿ ಅಷ್ಟು ಇಲ್ಲಿ ಹಾರ ಮೇಲೆ ಹಾಕು. ಇಲ್ಲಿ ಒಳಗೆ, ಇಲ್ಲಿ ಒಳಗೆ ಇದ್ರ ಮೇಲೆ ಹಾಕು. ಹಾಂ, ಹ್ಞೂ, ತಡಿ ತೋ ಸಿಕ್ಕೋತಿಲ್ಲ. ಸ್ವಲ್ಪ ಜಕ್ಕೋದನ,
ಸಿಕ್ಕೊಂಡೈತಿ.
ಸ್ವಲ್ಪ ಜಗ್, ಸ್ವಲ್ಪ ಜಗ್ ಅಷ್ಟ ಬಿಡೋದನ್ ಕೈ.
ತಡಿ, ಇಲ್ಲಿ ಹಾರ್ನ್ ಮೇಲೆ ಇಡ್ಲಿ.
ಹಾಂ, ಇಡು, ಅಷ್ಟೇ ಇಡು.
ಹಾಂ.
ಹಾಂ, ಸೀದಾ ಹೊಡಿ, ಟೇಪ್ ಹಚ್ಚಿ ಈಗ ಸದ್ಯಕ್ಕೆ ಗಾಡಿ ಸೈಡ್ ಹಚ್ಚಿ.
ಹಾಂ, ಹಂಗೆ ಹೊಡೆದು ಬಿಡ. ಹಾಂ ಹಾಂ, ಬಿಡ, ಅಷ್ಟೇ ಇರಲಿ. ಏ ಹಂಗಲ್ಲ, ಅಲ್ಲಿ ನೋಡಲ್ಲಿ.
ಹಾಂ, ಇರ್ತೋ, ಇರಲಿ ಇರಲಿ, ಗಾಡಿ ಆ ಕಡೆ ಸೈಡ್ ಹಚ್ಚು ಮಟ್ಟ ಹಚ್ಚಿಗೆ.
ಇರ್ಲಿ ಬಿಡ, ಇರ್ಲಿ ಬಿಡ, ಉದುರು ಬೀಳಾರಂಗ. ಇಲ್ಲೊಂದು ಬಡದು ಬಿಡ. ಈ ಗಾಡಿ ಸೈಡ್ಗೆ ಹೆಚ್ಚು ಮಟ್ಟ ಅಷ್ಟ.
ಹ್ಞೂ. ಗಾಡಿ ತೆಗಿಬೇಕಂತ.
ಗಾಡಿ ತೆಗಿಬೇಕು ಮತ್ತೆ. ಗಾಡಿ ಬಂತು ಅವ್ರು ನೀಲ್ಕಮಲ್ದ.
ತೋರಿಪ್ಪ ಮತ್ತೆ.
ಹೇಳು ಶ್ರೀ. ಏ ತಡಿ ನಜೀರ್, ಬಂದ್ ಮಾಡ್ಬೇಡ ನಜೀರ್. ಎಲ್ಲ ನಮಗೆ ಕೊಟ್ರೆ ಕೊಡು ಅವ್ನ. ಹಾಂ ಅಧ್ಯಕ್ಷರೇ, ಕೊಡ್ರಿ. ಅವು ಸುಳ್ಳು ಅಷ್ಟುಕೊಂಡ ಬರ್ತಾವ, ನಮಗಾರ ಕೊಟ್ರೆ.
ಇಲ್ಲ.
ಕಾಲೆ ಬಿಡ ಸಾಬ್. ಶಿವಣ್ಣರ ಎಲ್ಲದಾರ್ರಿ? ಬಂದ್ಬಿಡು ನೀವನ್ನೆಲ್ಲ ಆಡ್ಕೋಬಾರ್ರಿ. ನೋಡ್ರಿ ಇಲ್ಲಿ ಕಾಣ್ತಿರ್ದ.
ಕಕ್ಕ ಮಕ್ಕ ಕಾಯ.
ಹಾಂ,
ಇದು ನೋಡಿ, ಇದು ಮೇನ್ ಇದೆ.
ಸಾಕು ಬಿಡ್ರಿ ಅಣ್ಣ, ಎಷ್ಟೊತ್ತನ ಮಾಡತ್ತೀರಿ ನೀವು ವೈರಿಂಗ್ ಮುಂಜಾನೆ ನಿಂತ್ರ?
ಇದು ಮೇನ್ ಲೈನ ಒಳತಿಲ್ಲ.
ಹಾಂ, ವಿರೂಪಾಕ್ಷಣ್ಣ,
ಹಾಂ,
ಹಾಂ.
ಎಷ್ಟೊತ್ತಾತು ನೀವು ಮಾಡಕ್ಕೆ? ಸಾಕು ಬಿಟ್ಟು ಬಿಡ್ರಿ ಅದು. ಮುತ್ಯ ನೋಡ್ರಿ ಇಲ್ಲಿ, ಮುತ್ಯ ಮುತ್ಯ
ಇದ ನೋಡು.
ಇದು ಇಲ್ಲಿ ಇದಕ್ಕೈತಲ್ಲ.
ಬಾ. ಮನೆಗೆ ಹೋಗಿ ಮುಕ್ಕೊಂಡ್ರೆ ಏನಾರ ಕೆಲಸ ಆಕೈತಿ. ಇಲ್ಲಿ ಯಾಕೆ ಮುಕ್ಕೊಂಡಿ? ಬಾ ಹೋ ಬಾ.
ಅದೇ ಇಲ್ಲೊಂದು ಇಲ್ಲಿ ನೋಡೋಣ.
ಸಮಾಧಾನ. लोडिंग है कि नहीं पूछ क्या? हाँ, है कि नहीं अभी लोडिंग है? पूछ क्या जा रहे सर को? बेटा बोलो जुबान केसरी इमल खा खा के देखो मुंह तेरा कैसा हुआ.
तू बैठ रहे किसी ने देख लिया तो
देख ले देख ले दे. ಸಾಕು ಬಿಡ್ರಿ, ಎಷ್ಟೊತ್ತು ಖಾಲಿ ಮಾಡ್ತೀರಿ ಇದು?
ನಿಮ್ಮ ಶಿವಪ್ಪನ.
ಅದ ಒಂದ ಬಾರಿ ಬಂದ್ಬಿಟ್ಟೈತ್ರಿ ಅದ್ರಾಗ, ಮತ್ತೆ ನಗೋದಾಗಂತದ. ಕಡೆಯಪ್ಪ ಕದ ಹಾಕ ಹೋಗ್ಲಿ ಒಂದ್ ಕಡೆ, ಇವತ್ತು ಮನೆಗೆ ಹೋಗೋಣಂತ. ಹ್ಞೂ ನರ್ರಪ್ಪ ರಂಜಾನ್ ಸಾಬ, ನಜೀರ್ ಅಂತ ಕದ ಹಾಕಿದ, ಹೋಗು ನಡಿ ಮನೆಗೆ. ಮನೆಗೆ ಹೋಗ್ಬರ್ರಿ. ಅವು ಕದ ಹಾಕಿ ಆರಾರು ದಿನ ಆಯ್ತು, ನಮ್ಮ ಗಾಡಿ ಲೋಡಿಂಗ್ ಇಲ್ಲ ಏನಿಲ್ಲ, ಗೊತ್ತಾಗಂಗಿಲ್ಲ ನಿಮಗೆ. ಕಾಲೇ ಬಿಡ್ಡೆ ಸಾಬೆ,
ಹಾಕೊಂಡು.
ಬರ್ರಿ. ಓಯ್ ಅಪ್ಪಿ, ಆತ್ ನಡಿ, ಬಸ್ ನಡಿ, ಹೋಗಿ ಮನೆಗೆ ಹೋಗಿ. ಆರಾರು ದಿನ ಆತು, ಒಂದೊಂದು ಗಾಡಿ ಲೋನ್ ಮಾಡಕ್ಕೆ ಒಲ್ಲೆ ಅಂತೀರಪ್ಪ.
ನೋಡ, ಮುಟ್ಟೆ ಮುಟ್ಟೆ ಬಂದು.
ಆ ಮುತ್ಯ ಉಪಯೋಗ ಇಲ್ರಿ ಅವ.
ಅವ್ರು ಇಬ್ರು ನಿಂತಾರ ನೋಡಿ.